ಕವನದ ಶೀರ್ಷಿಕೆ ರೋಮನ್ ಜಾನಪದ ಕತೆ. ಕತೆಯ ನೋಡಿ ಎಷ್ಟು ಮಜವಾಗಿಹುದು, ಈ ಸಮರಸದ ಜೀವನದಲ್ಲಿ ವಿರಸ ಹೇಗೆ ಬಂದಿಹುದು. ನಾಯಿ ಕಂಡು ಬೆಕ್ಕು ಏಕೆ ಓಡಿ ಹೋಗುತ್ತದೆ, ಬೆಕ್ಕು ಕಂಡು ಇಲಿಯು ಏಕೆ ಬಿಲವ ಸೇರುತ್ತದೆ. ಒಂದಾನೊಂದು ಕಾಲದಲ್ಲಿ ಬೆಕ್ಕು, ನಾಯಿ, ಇಲಿಯು ಪರಸ್ಪರ ಸ್ನೇಹದಿಂದ ಕೂಡಿ ಇರುತ್ತಿದ್ದವು. ಮಾಲೀಕನೊಬ್ಬನ ಮನೆಯಲ್ಲಿದ್ದ ಬೆಕ್ಕು ನಾಯಿಗಳೆರಡೂ ಒಪ್ಪಂದವೊಂದನ್ನು ಮಾಡಿಕೊಂಡವು. ಕರಾರು ಪತ್ರದಿ ನೋಡು, ಕರಾರು ಪತ್ರದ ಒಪ್ಪಂದದಂತೆ ನಾಯಿ ಹೊರಗೆ ಇರುತ್ತಿಹುದು, ಬೆಕ್ಕು ಮಾತ್ರ ಮನೆಯೊಳಗೆ ಇದ್ದು ನಾಯಿಯ ಗೋಳನ್ನು ಲೆಕ್ಕಿಸದು. ನಾಯಿಗೊಂದು ದಿವಸ ತಿಳಿಯಿತು ಬೆಕ್ಕಿನ ಸಂತಸ, ತಾನು ಹೊರಗಡೆ ಇದ್ದುಕೊಂಡು ಮನೆಯ ಕಾಯಬೇಕು ಬಿದ್ದುಕೊಂಡು. ಬೆಕ್ಕು ಮಾತ್ರ ಒಳಗೆ ಇದ್ದು ಹಾಲು ಅನ್ನ ತಿನ್ನಬೇಕು, ನಾಯಿ ಮಾತ್ರ ಹೊರಗೆ ಇದ್ದು ರೊಟ್ಟಿ ಎಲುಬು ತಿನ್ನಬೇಕು. ನಾಯಿಗಿದು ಬೇಸರವ ತಂದು ಒಡ್ಡಿತು, ಬೆಕ್ಕು ಮಾತ್ರ ಸಂತಸದಿ ನಲಿಯುತ್ತಿದ್ದಿತು. ನಾಯಿಗಿದು ಸರಿ ಕಾಣದೆ ತಕರಾರು ತೆಗೆಯಿತು, ಬೆಕ್ಕು ಆಗ ಹೇಳಿತು ಒಪ್ಪಂದವನ್ನು ನೆನಪಿಸಿತು. ನಾಯಿ ಹೇಳಿತು ಬೆಕ್ಕಿಗೆ, ಕರಾರು ಪತ್ರ ತಂದಿಡು, ನಾನು ಅದನ್ನು ನೋಡುವೆನು, ಬೇಗ ತರಲು ಓಡು. ಬೆಕ್ಕು ಒಳಗೆ ಓಡಿ ಹೋಗಿ ಕಪಾಟಿಗೆ ಕೈ ಹಾಕಿತು. ಕರಾರು ಪತ್ರ ಇಲಿಗಳಿಂದ ಕತ್ತರಿಸಿ ತುಂಡಾಗಿತ್ತು. ರೋಷದಿಂದೆದ್ದ ಬೆಕ್ಕು ಇಲಿಗಳನ್ನು ದ್ವೇಷಿಸಿತು. ನಾಯಿಗೇನು ಹೇಳಬೇಕು ಎಂದು ಮನದಿ ನೊಂದಿತು. ವಿಷಯ ತಿಳಿದ ನಾಯಿಯಾಗ ಬೆಕ್ಕಿನ ಮೇಲೆ ಎರಗಿತು. ಬೆಕ್ಕು ಸಿಟ್ಟಿಗೆದ್ದು ಹೋಗಿ ಇಲಿಯನ್ನು ಬೇಟೆಯಾಡಿತು. ಅಂದಿನಿಂದ ಇಂದಿನವರೆಗೆ ನಡೆದು ಬಂದಿತು ಈ ಆಟ. ಇದುವೇ ನೋಡಿ ಹೇಗಿಹುದು ನಾಯಿ ಬೆಕ್ಕು ಇಲಿಗಳ ವಿಚಿತ್ರ ವಿರಸದ ಕಚ್ಚಾಟ.